ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ದಂಡಕಾರಣ್ಯದಲ್ಲಿ ಸಂಚರಿಸುತ್ತಾ ಸುತೀಕ್ಷ್ಣರ ಆಶ್ರಮಕ್ಕೆ ಬಂದು ಅವರ ನಿರ್ದೇಶನದಂತೆಯೇ ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಅವರ ಗುರುಗಳಾದ ಅಗಸ್ತ್ಯ ಮಹಾಮುನಿಗಳ ಆಶ್ರಮಕ್ಕೆ ಬರುತ್ತಾನೆ. ಅಗಸ್ತ್ಯರು ದೀರ್ಘಕಾಲದಿಂದ ಶ್ರೀರಾಮನ ದರ್ಶನಾಕಾಂಕ್ಷಿಗಳಾಗಿ ಆತನನ್ನು ಧ್ಯಾನಿಸುತ್ತಿದ್ದರು. ಅವರ ಬಳಿ ಶ್ರೀರಾಮನು ರಾಕ್ಷಸ ಸಂಹಾರದ ಉಪಾಯಗಳನ್ನು ಕೇಳಿದಾಗ ಅವರು ನಕ್ಕು, ಪರಮ ಭಕ್ತವತ್ಸಲನಾದಂತಹ ಭಗವಂತನು ಎಲ್ಲವನ್ನೂ ತಿಳಿದಿದ್ದರೂ ಕೂಡ ತನ್ನ ಭಕ್ತರನ್ನೇ ಶ್ರೇಷ್ಠರಾಗಿಸುವ ಸಲುವಾಗಿ ಈ ರೀತಿಯಾಗಿ ಕೇಳುವುದನ್ನು ಅತ್ಯಂತ ಆನಂದದಿಂದ ಸ್ವೀಕರಿಸಿ ಶ್ರೀರಾಮಚಂದ್ರನಿಗೆ ಇಂದ್ರನು ಕೊಟ್ಟಂತಹ ಬಿಲ್ಲು ಬಾಣಗಳನ್ನು ಶ್ರೀರಾಮನ ಪದತಲದಲ್ಲಿ ಸಮರ್ಪಿಸಿ ಅವನಿ ಶ್ರೀರಾಮನಿಗೆ ಸಮೀಪದಲ್ಲೇ ಇದ್ದಂತಹ ಗೌತಮರಿಂದ ಶಾಪ ಶಪ ಶಾಪಗ್ರಸ್ತವಾದಂತಹ ಪಂಚವಟಿ ಕ್ಷೇತ್ರದಲ್ಲಿ ನೆಲೆಸಿ ಅದನ್ನು ಪಾವನಗೊಳಿಸುವಂತೆ ಕೇಳಿಕೊಳ್ಳುತ್ತಾರೆ. ಆ ಪಂಚವಟಿ ಕ್ಷೇತ್ರಕ್ಕೆ ಸಮೀಪದಲ್ಲಿಯೇ ಜನಸ್ಥಾನವೆಂಬ ರಾವಣನ ಸೈನ್ಯಾಗಾರವಿದೆ. ಅಲ್ಲಿಯೇ ಖರದೂಷಣರು ಇರುವುದರಿಂದ ಖಂಡಿತವಾಗಿ ಯಾವುದಾದರೂ ಸಮಯದಲ್ಲಿ ಅವರಿಬ್ಬರ ಮುಖಾಮುಖಿಯಾಗಿ ಖರದೂಷಣರ ಸಂಹಾರವಾಗಲೇ ಎಂಬುದು ಅಗಸ್ತ್ಯರ ಇಚ್ಛೆಯೂ ಆಗಿರುತ್ತದೆ. ಗೀಧರಾಜ ಸೈ ಭೇಟಿ ಭಯಿ ಬಹುವಿಧಿ ಪ್ರೀತಿ ಬಡಾಯಿ ಗೋದಾವರಿ ನಿಕಟ ಪ್ರಭು ರಹೇ ಪರನ ಗೃಹ ಭಾಚಾಯಿ. ಪಂಚವಟಿಯಲ್ಲಿ ಗೃಧ್ರರಾಜ ಜಟಾಯುವನ್ನು ಶ್ರೀರಾಮನು ಭೇಟಿಯಾದನು. ಅವನೊಡನೆ ಅತ್ಯಂತ ಸಖ್ಯವನ್ನು ಬೆಳೆಸಿ ಪ್ರಭು ರಾಮಚಂದ್ರನು ಗೋದಾವರಿ ನದಿಯ ಸಮೀಪದಲ್ಲಿ ಪರ್ಣಕುಟಿಯನ್ನು ನಿರ್ಮಿಸಿಕೊಂಡು ಇರತೊಡಗಿದನು. ಜಬತೆ ರಾಮ ಕೀನ್ಹತಃ ಭಾಸ ಸುಖಿ ಭಯೇ ಮುನಿ ಭೀತಿ ತ್ರಾಸ ಗಿರಿಬನ ನದಿ ತಾಲ ಛಬಿ ಛಾಯೆ ದಿನ ದಿನ ಪ್ರತಿ ಅತಿ ಹೋಗಿ ಸುಹಾಯೇ ಖಗ ಮೃಗ ಬೃಂದ ಆನಂದಿತ ರಹಿ ಮಧುಪ ಮಧುರ ಗೊಂಜತ ಛಬಿ ಲಹಿ ಸೋಬನ ಬರನಿನ ಸಕ ಅಹಿರಾಜ ಜಹಾ ಪ್ರಗಟ ರಘುಬೀರ ಬಿರಾಜ ಏಕ ಬಾರ ಪ್ರಭು ಸುಖ ಆಸೀನ ಲಕ್ಷ್ಮಣ ಬಚನ ಕಹೆ ಚಲಹೀನ ಸುರ ನರ ಮುನಿ ಸಚರಾಚರ ಸಾಯಿ ಮೈ ಪೂಛವು ನಿಜ ಪ್ರಭು ಕಿ ನಾಯಿ. ಮೋಹಿ ಸಮುझाಯಿ ಕಹು ಸೋಯಿ ದೇವಾ ಸಬ ತಜಿ ಕರೌ ಚರಣ ರಜ ಸೇವಾ. ಕಹು ಜ್ಞಾನ ಬಿರಾಗ ಅರುಮಾಯಾ ಕಹು ಸೋ ಭಗತಿ ಕರಹು ಜಹಿದಾಯ. ಶ್ರೀರಾಮಚಂದ್ರನು ಅಲ್ಲಿ ನೆಲೆಸಿದಂದಿನಿಂದ ಮುನಿಗಳೆಲ್ಲರೂ ಸುಖಿಗಳಾದರು. ಅವರ ಭಯ ತೊಲಗಿ ಹೋಯಿತು. ಗಿರಿ, ವನ, ನದಿ, ತಟಾಕಗಳು ದಿನದಿಂದ ದಿನಕ್ಕೆ ಹೆಚ್ಚು ಕಾಂತಿಯಿಂದ ಕಂಗೊಳಿಸಿದವು. ಖಗ ಮೃಗ ವೃಂದಗಳು ಅನು ಆನಂದಗೊಂಡವು. ತುಂ ದುಂಬಿಗಳು ಮಧುರ ಗುಂಜಾರವವನ್ನು ಮಾಡುತ್ತಾ ಶೋಭಿಸಿದವು. ಸ್ವತಃ ರಾ ಶ್ರೀರಾಮನೇ ವಿರಾಜಿಸಿರುವ ವನವೈಭವವನ್ನು ಅಹಿರಾಜ ಆದಿಶೇಷನು ಕೂಡ ವರ್ಣಿಸಲಾರನು. ಒಮ್ಮೆ ಪ್ರಭು ಶ್ರೀರಾಮಚಂದ್ರನು ಸುಖಾಸೀನನಾಗಿರುವಾಗ ಲಕ್ಷ್ಮಣನು ಅವನಲ್ಲಿ ಸರಳವಾಗಿ ಇಂತು ಪ್ರಶ್ನಿಸಿದನು. ಸ್ವಾಮಿ, ದೇವತೆಗಳಿಗೆ, ಮುನಿಗಳಿಗೆ, ಮಾನವರಿಗೆ, ಸಮಸ್ತ ಚರಾಚರ ಪ್ರಾಣಿಕೋಟಿಗಳಿಗೆ ನೀನು ಪ್ರಭುವು. ನಾನೂ ನಿನ್ನನ್ನು ನನ್ನ ಒಡೆಯನೆಂದೇ ತಿಳಿಯುತ್ತಿದ್ದು ಕೇಳುತ್ತಿದ್ದೇನೆ. ದೇವ, ಎಲ್ಲವನ್ನೂ ತ್ಯಜಿಸಿ ನಿನ್ನ ಪಾದಧೂಳಿಯನ್ನು ಸೇವಿಸುವಂತಹ ಮಾರ್ಗವನ್ನು ನನಗೆ ಉಪದೇಶಿಸು. ಜ್ಞಾನ, ವೈರಾಗ್ಯ ಹಾಗೂ ಮಾಯೆಯನ್ನು ವರ್ಣಿಸು. ನಿನ್ನ ಕೃಪೆಗೆ ಪಾತ್ರವಾಗುವಂತಹ ಭಕ್ತಿ ಮಾರ್ಗವನ್ನು ಅನುಗ್ರಹಿಸು. ಈಶ್ವರ ಜೀವ ಭೇದ ಪ್ರಭು ಸಕಲ ಕಹೌ ಸಮುಜಾಯಿ ಜಾತೆ ಹೋಯಿ ಚರಣರತಿ ಶೋಕ ಮೋಹ ಭ್ರಮಜಾಯಿ. ಪ್ರಭು, ಈಶ್ವರ ಹಾಗೂ ಜೀವರ ಭೇದವನ್ನು ವಿವರವಾಗಿ ತಿಳಿಸು. ಅದರಿಂದಾಗಿ ನನಗೆ ನಿನ್ನ ಚರಣಗಳಲ್ಲಿ ದೃಢವಾದ ಭಕ್ತಿಯುಂಟಾಗಿ ಶೋಕ, ಮೋಹ, ಭ್ರಮೆಗಳು ದೂರವಾಗಲಿ. ತೋರೆಹಿ ಮಹಸಭ ಕಹವು ಬುझाಯಿ ಸುನಹು ತಾತಮತಿ ಮನ ಚಿತಲಾಯಿ ಮೈ ಅರು ಮೋರ ಮೋರ ತೈ ಮಾಯಾ ಜಹಿ ಬಸಕೀನ್ಹೇ ಜೀವನಿಕಾಯ ಗೋ ಗೋಚರ ಜಹ ಲಗಿ ಮನ ಜಾಯಿ ಸೋ ಸಬ ಮಾಯಾ ಜಾನೆಹು ಭಾಯಿ ತೆಹಿ ಕರ ಭೇದ ಸುನಹು ತುಮ ಸೋವು ವಿದ್ಯಾ ಅಪರ ಅವಿದ್ಯಾದೋವು ಏಕ ದುಷ್ಟ ಅತಿಶಯ ದುಃಖ ರೂಪ ಜಾಬಸ ಜೀವ ಬರ ಪರಾಭವ ಕೂಪ ಏಕ ರಚಯಿ ಜುಗ ಏಕ ರಚಯಿ ಜಗ ಗುಣ ಬಸ ಜಾಕೆ ಪ್ರಭು ಪ್ರೇರಿತ ನಹಿ ನಿಜ ಬಲತಾಕೆ ಜ್ಞಾನಮಾನ ಜಹ ಏಕವು ನಾಹಿ ದೇಕ ಬ್ರಹ್ಮ ಸಮಾನ ಸಬ ಮಾಹಿ ಕಹಿ.
ತಾತ ಸೋ ಪರಮ ಬಿರಾಗಿ ತೃಣ ಸಮಸಿದ್ಧಿ ತೀನಿ ಗುಣ ತ್ಯಾಗಿ. ಆಗ ಶ್ರೀರಾಮನು ಹೇಳತೊಡಗಿದನು, ತಮ್ಮ, ನಾನು ಸ್ವಲ್ಪದರಲ್ಲಿ ನಿನಗೆ ಎಲ್ಲವನ್ನೂ ತಿಳಿಯ ಹೇಳುವೆನು. ನೀನು ಮನಸ್ಸು, ಬುದ್ಧಿ, ಚಿತ್ತವನ್ನು ಸ್ಥಿರವಾಗಿಸಿ ಕೇಳು. ನಾನು ನನ್ನದು, ನೀನು ನಿನ್ನದು, ಇದೇ ಮಾಯೆ. ಇದೇ ಎಲ್ಲ ಜೀವಿಗಳನ್ನು ತನ್ನ ವಶದಲ್ಲಿ ಇರಿಸಿಕೊಂಡಿದೆ. ಸೋದರ, ಇಂದ್ರಿಯಗಳು, ಅವುಗಳ ವಿಷಯಗಳು, ಮನಸ್ಸು ಎಲ್ಲಿಯವರೆಗೆ ಹೋಗುತ್ತದೋ ಅವೆಲ್ಲ ಮಾಯೆ ಎಂದು ತಿಳಿ. ಅದರಲ್ಲಿಯೂ ಅವಿದ್ಯಾ ಮಾಯೆ, ವಿದ್ಯಾ ಮಾಯೆ ಎಂಬ ಎರಡು ಭೇದಗಳಿವೆ. ಅದನ್ನು ನೀನು ತಿಳಿದುಕೋ. ಮೊದಲನೆಯದು ಅವಿದ್ಯಾ, ಅಂದರೆ ದುಷ್ಟ ಹಾಗೂ ದೋಷಯುಕ್ತವಾದುದು, ಅತ್ಯಂತ ದುಃಖ ರೂಪವಾದುದು. ಇದಕ್ಕೆ ವಶನಾದ ಜೀವನು ಭವಕೂಪಕ್ಕೆ ಬೀಳುತ್ತಾನೆ. ಎರಡನೆಯದು ವಿದ್ಯಾಮಾಯೆ, ಇದು ತ್ರಿಗುಣಾತ್ಮಕವಾದುದು. ಪ್ರಭುವಿನ ಪ್ರೇರಣೆಯಿಂದ ಇದು ಜಗತ್ತನ್ನು ಸೃಷ್ಟಿಸ ಜಗತ್ತನ್ನು ಸೃಷ್ಟಿಸುತ್ತದೆ. ಇದಕ್ಕೆ ತನ್ನದೇ ಆದ ಶಕ್ತಿಯಿಲ್ಲ. ಅಭಿಮಾನವೇ ಮೊದಲಾದ ಯಾವುದೇ ದೋಷಗಳು ಇದರಲ್ಲಿಲ್ಲ. ಎಲ್ಲದರಲ್ಲಿಯೂ ಸಮತ್ವ ಬುದ್ಧಿಯಿಂದ ಪರಮಾತ್ಮ ರೂಪವನ್ನೇ ನೋಡುವುದು ಜ್ಞಾನ ಎಂದು ಹೇಳಲ್ಪಡುತ್ತದೆ. ಎಲ್ಲ ಸಿದ್ಧಿಗಳನ್ನು, ತ್ರಿಗುಣಗಳನ್ನು ತೃಣವೆಂದು ಪರಿಗಣಿಸಿ ತೊರೆದಿರುವವನೇ ಪರಮ ವೈರಾಗ್ಯವುಳ್ಳವನೆಂದು ತಿಳಿಯಬೇಕು. ಮಾಯಾಯೀಸನ ಆಪು ಕಹು ಜಾನ ಕಹಿಯ ಸೋ ಜೀವ ಬಂಧ ಮೋಕ್ಷ ಪ್ರಭ ಸರ್ಪಪರ ಮಾಯಾ ಪ್ರೇರಕ ಸೀವ. ಮಾಯೆಯನ್ನು, ಈಶ್ವರನನ್ನು, ತನ್ನ ಸ್ವರೂಪವನ್ನು ತಿಳಿಯದವನೇ ಜೀವಿಯು. ಕರ್ಮಾನುಸಾರ ಬಂಧನ ಮತ್ತು ಮೋಕ್ಷವನ್ನು ಕರುಣಿಸುವವನು, ಎಲ್ಲಕ್ಕೂ ಅತೀತನಾಗಿರುವವನು, ಮಾಯೆಗೂ ಪ್ರೇರಕನಾಗಿರುವವನೇ ಈಶ್ವರನು, ಅಂದರೆ ದೇವರು. ಧರ್ಮತೆ ಬಿರತಿ ಜೋಗತೆ ಜ್ಞಾನ ಜ್ಞಾನ ಮೋಕ್ಷ ವೇದ ಬಕಾನ ಜಾತೆ ಬೇಗಿ ದ್ರವವು ಮೈ ಭಾಯಿ ಸೋ ಮಮ ಭಗತಿ ಭಗತ ಸುಖದಾಯಿ ಸೋ ಸುತಂತ್ರ ಅವಲಂಬನ ಆನ ಎಹಿ ಅಧೀನ ಜ್ಞಾನ ವಿಜ್ಞಾನ ಭಗತಿ ತಾತ ಅನುಪಮ ಸುಖ ಮೂಲ ಮಿಲಗಿ ಜೋ ಸಂತ ಹೋಯಿ ಅನುಕೂಲ ಭಗತಿ ಕಿ ಸಾಧನ ಕಹವು ಬಕಾನಿ ಸುಗಮ ಪಂಥ ಮೊಹಿ ಪಾವಹಿ ಪ್ರಾಣಿ ಪ್ರಥಮ ಹಿ ವಿಪ್ರಚರನ ಅತಿ ಪ್ರೀತಿ ನಿಜ ನಿಜ ಕರ್ಮ ನಿರತ ಶ್ರುತಿ ರೀತಿ ಎಹಿ ಕರ ಫಲ ಪುನಿ ವಿಷಯ ಬಿರಾಗ ತಬ ಮಮ ಧರ್ಮ ಉಪಜ ಅನುರಾಗ ಶ್ರವಣಾದಿಕ ನವ ಭಕ್ತಿ ದೃಢಾಗಿ. ಮಮ ಲೀಲಾರತಿ ಅತಿ ಮನಮಾಗಿ ಸಂತ ಚರಣ ಪಂಕಜ ಅತಿ ಪ್ರೇಮ ಮನ ಕ್ರಮ ಬಚನ ಭಜನ ದೃಢ ನೇಮ ಗುರು ಪಿತು ಮಾತು ಬಂಧು ಪತಿರೇವ ಸಬ ಮೋಹಿ ಸಹಜಾನೈ ದೃಢ ಸೇವಾ ಮಮ ಗುಣ ಗಾವತ ಪುಲಕ ಶರೀರ ಗದ ಗದ ಗಿರಾ ನಯನ ಬಹನೀರ ಕಾಮ ಆದಿ ಮದ ದಂಭನ ಜಾಕೆ ತಾತ ನಿರಂತರ ಬಸಮೈ ತಾಕೆ. ಧರ್ಮಾಚರಣೆಯಿಂದ ವೈರಾಗ್ಯ ಹುಟ್ಟುತ್ತದೆ, ಯೋಗದಿಂದ ಜ್ಞಾನೋದಯವಾಗುತ್ತದೆ, ಜ್ಞಾನದಿಂದ ಮೋಕ್ಷವಾಗುತ್ತದೆ ಎಂದು ವೇದಾದಿಗಳಲ್ಲಿ ವರ್ಣಿಸಿದೆ. ಅಮ್ಮ, ಯಾವುದರಿಂದ ನಾನು ಶೀಘ್ರವಾಗಿ ಒಲಿಯುವೆನೋ ಅದೇ ಭಕ್ತಿ. ಆ ಭಕ್ತಿಯು ಭಕ್ತರಿಗೆ ಸುಖವನ್ನು ಉಂಟು ಮಾಡುತ್ತದೆ. ಈ ಭಕ್ತಿಯು ಸ್ವತಂತ್ರವಾದುದು. ಇದಕ್ಕೆ ಇತರ ಸಾಧನೆಗಳ ಆಶ್ರಯ ಬೇಕಿಲ್ಲ. ಜ್ಞಾನ ವಿಜ್ಞಾನಗಳು ಈ ಭಕ್ತಿಗೆ ಅಧೀನ. ಅಯ್ಯ, ಭಕ್ತಿಯು ಅನುಪಮ ಹಾಗೂ ಸರ್ವ ಸುಖಗಳ ಮೂಲವಾಗಿದೆ. ಆದರೆ ಇದು ಸಾಧು ಸಂತರು ಒಲಿದಾಗ ಮಾತ್ರ ದೊರೆಯುತ್ತದೆ. ಈಗ ನಾನು ಭಕ್ತಿಯ ಸಾಧನಗಳನ್ನು ವಿಸ್ತಾರವಾಗಿ ವರ್ಣಿಸುತ್ತೇನೆ. ಇದು ಸುಗಮವಾದ ಮಾರ್ಗವು. ಇದನ್ನು ಅನುಸರಿಸುವವರು ಆಯಾಸವಿಲ್ಲದೆ ನನ್ನನ್ನು ಪಡೆದುಕೊಳ್ಳುತ್ತಾರೆ. ಮೊದಲಿಗೆ ಬ್ರಾಹ್ಮಣರ ಚರಣಗಳಲ್ಲಿ ಅತ್ಯಂತ ಪ್ರೀತಿಯುಂಟಾಗಬೇಕು. ಅಂದರೆ ಯಾರು ಸಾಧು ಸಜ್ಜನರಾಗಿದ್ದು ಭಗವಂತನ ಮಾರ್ಗದಲ್ಲಿ ಸಾಗುತ್ತಾ ಲೋಕ ಕಲ್ಯಾಣಕ್ಕಾಗಿ ಲೋಕಹಿತಕ್ಕಾಗಿ ನಿಜ ಚಿಂತನೆಯನ್ನು ನಡೆಸುತ್ತಾ ಸ್ವಾರ್ಥರಹಿತರಾಗಿರುವವರು ಸ್ವಾರ್ಥರಹಿತರಾಗಿರುವರು ಅಂತಹವರ ಚರಣಗಳಲ್ಲಿ ಅತ್ಯಂತ ಪ್ರೀತಿಯುಂಟಾಗಬೇಕು. ಶ್ರುತಿ ಸಮ್ಮತವಾಗಿ ತಮ್ಮ ತಮ್ಮ ಕರ್ಮಗಳಲ್ಲಿ ತೊಡಗಿರಬೇಕು. ಇದರ ಫಲದಿಂದ ವಿಷಯಾದಿಗಳಲ್ಲಿ ವೈರಾಗ್ಯ ಉಂಟಾದೀತು. ವೈರಾಗ್ಯ ಉದಿಸಿದ ಮೇಲೆ ನನ್ನ ಧರ್ಮವಾದಂತಹ ಭಾಗವತ ಧರ್ಮದಲ್ಲಿ ಪ್ರೇಮ ಉಂಟಾದೀತು. ಆಗ ಶ್ರವಣವೇ ಮೊದಲಾದ ನವವಿಧ ಭಕ್ತಿಗಳು ದೃಢವಾಗಿ ನೆಲೆಗೊಳ್ಳುವವು. ಮನಸ್ಸಿನಲ್ಲಿ ನನ್ನ ಲೀಲೆಗಳ ಬಗೆಗೆ ಅತ್ಯಂತ ಪ್ರೇಮ ಉಂಟಾಗುವುದು. ಯಾರಿಗೆ ಸಂತರ ಚರಣ ಕಮಲಗಳಲ್ಲಿ ಅತ್ಯಂತ ಭಕ್ತಿ ಇದೆಯೋ, ಮನ ವಚನ ಕರ್ಮಗಳಿಂದ ಭಜನೆಯಲ್ಲಿ ಅಚಲವಾದ ನೇಮವಿದೆಯೋ, ನನ್ನನ್ನೇ ಗುರು, ತಂದೆ, ತಾಯಿ, ಬಂಧು, ಪ್ರೀ ಪತಿ, ದೇವರು ಮತ್ತು ಸರ್ವಸ್ವವೆಂದು ಭಾವಿಸಿ ಸೇವೆಯಲ್ಲಿ ದೃಢವಾಗಿರುವರು, ಯಾರ ಶರೀರ ನನ್ನ ಗುಣಗಾನ ಮಾಡುವಾಗ ಪುಳಕಿತವಾಗುತ್ತದೋ, ವಾಣಿ ಗದ್ಗದವಾಗುತ್ತದೋ ಮತ್ತು ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿಯತೊಡಗುತ್ತವೋ, ಯಾರಲ್ಲಿ ಕಾಮ, ಮದ, ದಂಭ ಮೊದಲಾದವುಗಳು ಇಲ್ಲವೋ ಅವರಿಗೆ ನಾನು ಸದಾ ವಶವರ್ತಿಯಾಗಿರುತ್ತೇನೆ. ಬಚನ ಕರ್ಮ ಮನಮೋರಿ ಗತಿ ಭಜನು ಕರಹಿನಿ ಕಾಮ ತಿನಕೆ ಹೃದಯ ಕಮಲ ಮಹು ಕರವು ಸದಾ ವಿಶ್ರಾಮ.
ಮನೋವಾಕ್ಕರ್ಮಗಳಿಂದ ಸದಾಕಾಲ ನನ್ನನ್ನೇ ಸ್ಮರಿಸುತ್ತಾ ನಿಷ್ಕಾಮವಾಗಿ ನನ್ನನ್ನು ಭಜಿಸುವವನ ಹೃದಯವೇ ನನ್ನ ನಿವಾಸ ಸ್ಥಾನವು. ಈ ರೀತಿಯಾಗಿ ಶ್ರೀರಾಮನು ಲಕ್ಷ್ಮಣನಿಗೆ ಭಕ್ತಿಯ ಶ್ರೇಷ್ಠತೆಯನ್ನು, ಭಕ್ತಿ ಮಾರ್ಗವನ್ನು ಬೋಧಿಸಿ ಆ ಭಕ್ತಿಗೆ ಅಧೀನವಾಗಿರುವುದೇ ಜ್ಞಾನ ಧರ್ಮಗಳು, ಅವುಗಳನ್ನು ಅನುಸರಿಸುವುದರಿಂದಲೇ ಅಂತಿಮವಾಗಿ ಮೋಕ್ಷವು ದೊರೆಯುವುದೆಂದು ಲಕ್ಷ್ಮಣನಿಗೆ ಉಪದೇಶಿಸುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.